ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತು ಒಂದನೇ ಕಂತಿನ ಹಣ ಇಂದು ಕೂಡ ಜಮಾ ಆಗ್ತಾ ಇದೆ. ಹೌದು, ನಿನ್ನೆ ಆಗಿರ್ಲಿ ಮೊನ್ನೆ ಆಗಿರ್ಲಿ, ಈಗ ಎರಡರಿಂದ ಮೂರು ದಿನಗಳಾಯ್ತು. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಆಲ್ರೆಡಿ ಜಮಾ ಆಗಿದೆ. ಇದನ್ನ ಬಹಳಷ್ಟು ಫಲಾನುಭವಿಗಳು ನಂಬೋದಿಲ್ಲ, ಆದ್ರೂ ನಂಬಲೇಬೇಕಾಗತ್ತೆ, ಯಾಕಂದ್ರೆ ಜಮಾ ಆಗ್ತಾ ಇರುವಂತದ್ದು. ಆದ್ರೆ ಇಲ್ಲಿ ಯಾಕೆ ನಂಬ ನಂಬೋಲ್ಲ, ಇದಕ್ಕೂ ಕೂಡ ಕಾರಣ ಇದೆ. ಯಾಕಂದ್ರೆ ಸರ್ಕಾರ ಅತಿ ಸ್ಲೋ ಆಗಿ ಟ್ರಯಲ್ ಮಾಡ್ತಾ ಇದೆ. ಸೊ ಸ್ಪೀಡ್ ಆಗಿ ಹಣ ಜಮಾ ಮಾಡಿದ್ದೆ ಆದ್ರೆ ಎಲ್ಲ ಮಹಿಳೆಯರಿಗೂ ಕೂಡ ಗೊತ್ತಾಗ್ತಾ ಇತ್ತು. ಆದ್ರೆ ಇಷ್ಟೊಂದು ಯಾಕೆ ಲೇಟ್ ಮಾಡ್ತಾ ಇದೆ, ಇಷ್ಟೊಂದು ಹಣ ಯಾಕೆ ಸ್ಲೋ ಆಗ್ತಾ ಇದೆ, ಇದಕ್ಕೂ ಕೂಡ ಕಾರಣ ಇದೆ. ಅದೇ ರೀತಿಯಾಗಿ ಇವತ್ತು ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಹಣ ಜಮಾ ಆಗಲಿದೆ, ಸುಮಾರು ಹದಿನಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಹಣ ಬರಲಿದೆ ಅಂತೆ. ಸೊ ಅದ್ರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ವಿವರಣೆಯನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಅದೇ ರೀತಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಅನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಸೊ ಯಾರಿಗೆ ಅಮೌಂಟು ದುಡ್ಡು ಜಮಾ ಆಗೋದಿಲ್ಲ ನೋಡಿ, ಸೊ ನೀವು ಈ ಒಂದು ಕೆಲಸವನ್ನ ಮಾಡಿ, ಡೆಫಿನೆಟ್ಲಿ ಜಮಾ ಆಗುತ್ತೆ. ಸೊ ಹಾಗಾದ್ರೆ ಇದರ ಬಗ್ಗೆ ಎಲ್ಲವೂ ಕೂಡ ಚರ್ಚೆ ಮಾಡ್ತಾ ಹೋಗೋಣ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಸೊ ಅಲ್ಲಿಂದ ನಾವು ನೇರವಾಗಿ ವಿಡಿಯೋನ ನೋಡ್ಕೊಳ್ಬಹುದು. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಇಂದು ಆ, ನಿಮ್ಮ ಖಾತೆಗಳಿಗೆ ಬರ್ತಾ ಇದ್ದು, ಈಗಾಗಲೇ ಮೊನ್ನೆ ಆಗಿರಲಿ ನಿನ್ನೆ ಆಗಿರಲಿ ಅಚ್ಚ ಒಂದು ಮೂರು ಎರಡರಿಂದ ಮೂರು ದಿನಗಳಾಯಿತು, ಈಗ ಜಮಾ ಆಗ್ತಾನೆ ಇದೆ. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಆಲ್ರೆಡಿ ದುಡ್ಡು ಹೋಗಿದೆ, ಕಮೆಂಟ್ಗಳನ್ನು ಕೂಡ ಮಾಡಿದ್ದಾರೆ ಜಮಾ ಆಗಿದೆ ಅಂತ. ಸೊ ರಾಮನಗರ ಜಿಲ್ಲೆದವರಾಗಿರ್ಲಿ, ಬೆಂಗಳೂರು ನಗರ ಜಿಲ್ಲೆದವರಾಗಿರ್ಲಿ, ಬೆಂಗಳೂರು ಗ್ರಾಮಾಂತರದವರಾಗಿರ್ಲಿ, ದಾವಣಗೆರೆದವರಾಗಿರ್ಲಿ, ಬಳ್ಳಾರಿಯವರಾಗಿರ್ಲಿ, ಗದಗ ಜಿಲ್ಲೆ ಆಗಿರ್ಲಿ, ಕಲಬುರಗಿ ಜಿಲ್ಲೆ ಆಗಿರ್ಲಿ, ಇದರಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಜಮಾ ಆಗಿದೆ. ಆದ್ರೆ ಇಲ್ಲಿ ನಾನು ಹೇಳ್ತಕ್ಕಂತಹ ಜಿಲ್ಲೆಗಳಲ್ಲಿನೇ ಇನ್ನೂ ಬಹಳಷ್ಟು ಫಲಾನುಭವಿಗಳಿಗೆ ಬರಬೇಕಾಗಿದೆ. ಈಗ ಕೆಲವೊಂದಿಷ್ಟು ಜ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿರ್ತಕ್ಕಂಥದ್ದು, ಇನ್ನೂ ಬರಬೇಕಾಗಿರ್ತಕ್ಕಂತಹ ಮಹಿಳೆಯರು ಬಹಳಷ್ಟು ಇದ್ದಾರೆ. ಈಗ ಎಕ್ಸಾಂಪಲ್ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ರಿ, ಅದರಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತ ಆ, ಹೆಚ್ಚಿನ ಫಲಾನುಭವಿಗಳಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ, ಹತ್ತು ಲಕ್ಷದ ಒಳಗೇನೆ ಜಮಾ ಆಗಿದೆ. ಹಾಗಾಗಿ ಇದರಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ ಬಹಳಷ್ಟು ಜನರಿಗೆ. ಸೊ ಇನ್ನೇನು ನಿಮಗೆ ಕ್ಲಿಯರಿಟಿ ಸಿಗಬೇಕಂದ್ರೆ ಸರ್ಕಾರ ಆದಷ್ಟು ಬೇಗ ಸ್ಪೀಡಾಗಿ ಜಮಾ ಮಾಡಬೇಕು. ಈಗ ಬಹಳ ಸ್ಲೋ ಆಗಿ ಹಂತ ಹಂತವಾಗಿ ಜಮಾ ಮಾಡ್ತಾ ಇದ್ದಾರಂತ, ಯಾಕಂದ್ರೆ ತಾಂತ್ರಿಕ ದೋಷ ಆಗಬಾರದು. ಸೊ ಇನ್ಯಾವುದೇ ದೋಷ ಆಗಬಾರದು. ಮತ್ತೆ ಏನಾದರೂ ಪ್ರಾಬ್ಲಮ್ ಆದರೆ ಈಗಾಗಲೇ ಆಲ್ರೆಡಿ ಡಿಲೇ ಆಗಿದೆ, ಲೇಟ್ ಆಗಿದೆ, ಮತ್ತೆ ಲೇಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾ ಇದೆ ಅಂತೆ. ಸೊ ಅದಕ್ಕೋಸ್ಕರ ಹಂತ ಹಂತವಾಗಿ ಹಾಕ್ತಾ ಇರುವಂಥದ್ದು.
ಇಲ್ಲಿ ಯಾವುದೇ ಪ್ರಾಬ್ಲಮ್ ಕ್ರಿಯೇಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾ ಇದೆ ಅಂತೆ, ಹಂತ ಹಂತವಾಗಿ ಜಮಾ ಮಾಡ್ತಾ ಇದೆ ಅಂತೆ. ಸೊ ಮೊನ್ನೆ ತಾನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟನ್ನು ಕೊಟ್ಟಿದ್ರು, ಗ್ರಾಮ ಪಂಚಾಯಿತಿಯಿಂದ ಬಂದಾಗಿದೆ, ನಿಮ್ಮ ಖಾತೆಗಳಿಗೂ ಕೂಡ ಪ್ರಾರಂಭ ಆಗ್ತಾ ಇದೆ ಅಂತ ಅಪ್ಡೇಟನ್ನು ಕೊಟ್ಟಿದ್ರು. ಇನ್ನು ಬಹಳಷ್ಟು ಜನರದ ಒಂದು ಕ್ವಶನ್ ಇದೆ, ಈಗ ಮೂರು ತಿಂಗಳಿಗೊಮ್ಮೆ ದುಡ್ಡು ಬರುತ್ತೆ ಅಂತ. ಅದೇ ರೀತಿಯಾಗಿ ಸಂತೋಷ್ ಲಾಡ್ ಅವರು ಒಂದು ಮಾಹಿತಿಯನ್ನ, ಹೇಳಿಕೆಯನ್ನ ಕೊಟ್ಟಿದ್ರು, ಈ ಲೇಬರ್ ಕಾರ್ಡ್ ಇದ್ದಂಥವರಿಗೆ ಗೃಹಲಕ್ಷ್ಮಿ ಹಣ ಸಿಗೋದಿಲ್ವಂತೆ. ಸೊ ಈ ಮೂರು ತಿಂಗಳಿಗೊಮ್ಮೆ ದುಡ್ಡು ಮತ್ತೆ ಲೇಬರ್ ಕಾರ್ಡ್ ಬಗ್ಗೆ ಎರಡೂದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಇಲ್ಲಿ ಮೂರು ತಿಂಗಳಿಗೊಮ್ಮೆ ಅಂತ ಇಲ್ಲಿ ಸಚಿವರು ಯಾರೇ ಹೇಳಿರ್ಲಿ, ಸೊ ಅದೇನು ತಲೆಯಲ್ಲಿ ಹಾಕೊಳ್ಬೇಡಿ, ನಾನು ಪ್ರತಿ ತಿಂಗಳು ಕೂಡ ಕೊಡ್ತೇನೆ ಅಂತ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇಲ್ಲೇನು ಹೆಚ್ಚಾಗಿ ಮಾತಾಡೋದೇನು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಸೊ ನಾವು ಪ್ರತಿ ತಿಂಗಳು ಕೂಡ ದುಡ್ಡನ್ನು ಕೊಡ್ತೇವಂತ ಎಲೆಕ್ಷನ್ ಪೂರ್ವವಾಗಿ ಹೇಳಿದ್ವಿ, ಆ ನುಡಿದಂತೆ ನಾವು ಮಾತನ್ನ ನಡಿತೀವಿ. ಹಾಗಾಗಿ ನಿಮಗೆ ಪ್ರತಿ ತಿಂಗಳು ಕೂಡ ದುಡ್ಡನ್ನು ಹಾಕುವಂತಹ ಕೆಲಸ ನಮ್ಮ ಪಕ್ಷ ಮಾಡತ್ತೆ, ನಮ್ಮ ಸರ್ಕಾರ ಮಾಡತ್ತೆ. ಸೊ ಹಾಗಾಗಿ ಯಾವ ಮಹಿಳೆಯರು ಕೂಡ ತಲೆ ಕೆಡಿಸುವಂತಹ ಅವಶ್ಯಕತೆ ಇಲ್ಲ. ಸೊ ನಾವು ಪೂರ್ವವಾಗಿನೂ ಕೂಡ ಪ್ರತಿ ತಿಂಗಳು ಜಮಾ ಮಾಡ್ತೇವಂತ ಹೇಳಿದೀವಿ. ನಾವು ಏನಾದರೂ ಹಣವನ್ನು, ದುಡ್ಡನ್ನು ಹೊಂದಾಣಿಕೆ ಮಾಡಿಕೊಂಡು ನಿಮಗೆ ಜಮಾ ಮಾಡುವಂತಹ ಪ್ರಕ್ರಿಯೆ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಇನ್ನು ಸಂತೋಷ್ ಲಾಡ್ ಅವರು ಕಾರ್ಮಿಕ, ಕಟ್ಟಡ ಕಾರ್ಮಿಕ ಇಲಾಖೆಯ ಸಚಿವರು. ಸೊ ಇವರು ಒಂದು ಹೇಳಿಕೆಯನ್ನ ಕೊಡ್ತಾರೆ, ಈ ಒಂದು ಲೇಬರ್ ಕಾರ್ಡ್ ಇದ್ದಂಥವರಿಗೆ ಇನ್ಮೇಲಿಂದ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ. ಯಾಕಂದ್ರೆ ಲೇಬರ್ ಕಾರ್ಡ್ನಲ್ಲಿ ಸಾಕಷ್ಟು ಫೆಸಿಲಿಟೀಸ್ ಇರ್ತವೆ, ಯೋಜನೆಗಳಿರ್ತವೆ, ಅವೆಲ್ಲವೂ ಕೂಡ ಪಡ್ಕೊಳ್ಳಿಕ್ಕೆ ಆ ಇದು ಇರುತ್ತೆ. ಆದರೆ ಈ ಒಂದು ಯೋಜನೆ ಲೇಬರ್ ಕಾರ್ಡ್ ಇದ್ದಂಥವರಿಗೆ ಗೃಹಲಕ್ಷ್ಮಿ ಸಿಗೋದಿಲ್ಲ ಅಂತ ಹೇಳಿದ್ರಂತೆ. ಸೊ ಮಾಧ್ಯಮದಲ್ಲಿ ಕೂಡ ಇದು ಬಹಳ ಸ್ವಲ್ಪ ವೈರಲ್ ಕೂಡ ಆಗಿತ್ತು. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದು ಕೊಡ್ತಾರೆ ಹೇಳಿಕೆಯನ್ನ. ಮಾಧ್ಯಮದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಕೇಳ್ತಾರೆ ಸ್ಪಷ್ಟನೆ ಕ್ವಶನ್ ಅನ್ನ. ಈ ರೀತಿ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ, ಲೇಬರ್ ಕಾರ್ಡ್ ಇದ್ದಂಥವರಿಗೆ ಗೃಹಲಕ್ಷ್ಮಿ ಹಣ ಜಮಾ ಆಗೋದಿಲ್ವಂತೆ, ಇದು ನಿಜಾನ ಅಂತ ಕೇಳಿದಾಗ, ಇಲ್ಲ, ಲೇಬರ್ ಕಾರ್ಡ್ ಇದ್ದವರು ಬಡವರೇ, ಇದು ಗೃಹಲಕ್ಷ್ಮಿ ಹಣ ಜಮಾ ಆಗ್ತಾ ಇರುವವರು ಕೂಡ ಬಡವರೇ. ಯಾಕಂದ್ರೆ ಬಿ ಪಿ ಎಲ್ ಬಡತನ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥವರು ಆ ಗೌಂಡಿತನ ಆಗಿರಲಿ, ಒಂದು ಬಿಲ್ಡಿಂಗ್ನಲ್ಲಿ ಏನು ವರ್ಕ್ ಮಾಡಬೇಕಾಗಿರತ್ತೆ ಆ ಬಿ ಪಿ ಎಲ್ ಅಥವಾ A P L ration card ಇದ್ದಂಥವರೇ ಮಾಡ್ತಿರ್ತಾರೆ. ಹಾಗಾಗಿ ಅಲ್ಲಿ ಬಡವರು, ಲೇಬರ್ ಕಾರ್ಡ್ ಇದ್ದವರು ಕೂಡ ಬಡವರೇ, ಅವ್ರ ಹತ್ರ ಬಿ ಪಿ ಎಲ್ ಹಾಗೂ A P L ration card ಇದ್ರು ಕೂಡ ಅವರು ಬಡವರೇ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇಲ್ಲಿ ಲೇಬರ್ ಕಾರ್ಡ್ ಇದ್ರೂ ಸಹಿತ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದಿದ್ದೆ ಆದ್ರೆ ನಿಮಗೆ ಜಮಾ ಆಗತ್ತೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ಲೇಬರ್ ಕಾರ್ಡ್ ಅಂದ್ರೆ ಒಂದು ಕಟ್ಟಡ ಕಾರ್ಮಿಕ ಇಲಾಖೆಯಲ್ಲಿ ಅಂದ್ರೆ ಒಂದು ಬಿಲ್ಡಿಂಗ್ ನಿರ್ಮಾಣ ಆಗತ್ತಲ್ವಾ, ಅಲ್ಲಿ ಯಾರ ಯಾರೇ ಕೆಲಸ ಮಾಡಿದ್ರು ಸಹಿತ, ಈಗ ಗೌಂಡಿತನ ಆಗಿರ್ಲಿ, ಸೆಂಟ್ರಿಂಗ್ ಆಗಿರ್ಲಿ, ಲೈಟ್ ಫಿಟ್ಟಿಂಗ್ ಆಗಿರ್ಲಿ, ಅದೇ ರೀತಿಯಾಗಿ ಪ್ಲಂಬಿಂಗ್ ಆಗಿರಲಿ, ಪೇಂಟಿಂಗ್ ಆಗಿರಲಿ, ಗಿರ್ಲ್ ವರ್ಕ್ಸ್ ಆಗಿರಲಿ, ಪರ್ಸಿ ಫಿಟ್ಟಿಂಗ್ ಆಗಿರಲಿ, ಸೊ ಒಂದು ಫರ್ನಿಚರ್ ಆಗಿರಲಿ, ಇವೆಲ್ಲ ಕೆಲಸ ಕಾರ್ಮಿಕರು.
ಎಲ್ಲರೂ ಕೂಡ ಕಟ್ಟಡ ಕಾರ್ಮಿಕ ಇಲಾಖೆಯಲ್ಲಿ ಬರ್ತಾರೆ. ಹಾಗಾಗಿ ಈ ಕಟ್ಟಡ ಕಾರ್ಮಿಕ ಇಲಾಖೆಯಲ್ಲಿ ಬರ್ತಕ್ಕಂತಹ ಕಾರ್ಮಿಕರಿಗೆ ಒಂದು ವೇಳೆ ಇವರ ಹತ್ರ ಬಿ ಪಿ ಎಲ್ ಅಥವಾ A P L ration card ಇದ್ದಿದ್ದೆ ಆದರೆ ಇವರಿಗೆ ಗೃಹಲಕ್ಷ್ಮಿ ಹಣ ಸಿಗತ್ತೆ, ಅಲ್ಲಿ ಯಾವುದೇ ರೀತಿ ಸಂಶಯವಿಲ್ಲ. ಆ ವ್ಯಕ್ತಿ ಮಹಿಳೆ ಆಗಿರಲಿ ಪುರುಷ ಆಗಿರಲಿ ಅವರಿಗೆ ಜಮಾ ಆಗೇ ಆಗತ್ತೆ. ಕುಟುಂಬದ ಮುಖ್ಯಸ್ಥೆ ಒಟ್ಟಾರೆಯಾಗಿ ಹೆಣ್ಣು ಮಗಳಿರಬೇಕು, ಅವರಿಗೆ ಎರಡು ಸಾವಿರ ಹಣ ಪ್ರತಿ ತಿಂಗಳು ಕೂಡ ನಾವು ಹಾಕಿ ಕೊಡ್ತೇವೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಇನ್ನು ಅಮೌಂಟ್ ಯಾರಿಗೆ ಜಮಾ ಆಗತ್ತೆ ಯಾರಿಗೆ ಇಲ್ಲ ಅಂತ ಹೇಳೋದಾದ್ರೆ, ನೀವು ಒಟ್ಟಾರೆಯಾಗಿ ಎಲಿಜಿಬಲ್ ಇದ್ರೆ ಜಮಾ ಆಗೇ ಆಗತ್ತೆ. ನಿಮಗೆ ಒಂದು ವೇಳೆ ಜಮಾ ಆಗಲಿಲ್ಲ ಅಂದ್ರೆ ನೀವು ಎಲಿಜಿಬಲ್ ಇಲ್ಲ ಅಂತ ಅರ್ಥ. ಸೊ ಒಂದು ವೇಳೆ ಆ ರೀತಿ ನಿಮಗೆ ಎಲಿಜಿಬಲ್ ಇದ್ರೂ ಸಹಿತ ನಿಮ್ಗೆ ಅನಿಸ್ತಾ ಇದ್ರೆ ಜಮಾ ಆಗ್ತಾ ಇಲ್ಲ ಅಂತ, ನೀವು ಒಂದು ಕೆಲಸ ಮಾಡ್ಬೋದು, ಬ್ಯಾಂಕ್ ಅಕೌಂಟ್ಗಳನ್ನು ಚೆಕ್ ಮಾಡ್ಕೊಳ್ಬೋದು. ಒಂದೊಂದು ಸಾರಿ ಇ ಎಮ್ ಐದು ಇರುತ್ತೆ, ಅದು ಕಟ್ ಆಗಿಬಿಡುತ್ತೆ. ಅಥವಾ ಗ್ರಾಮ ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ಭೇಟಿ ನೀಡಿ ಈ ರೀತಿ ಆಗ್ತಾ ಇದೆ ಅಂತ ಗೃಹಲಕ್ಷ್ಮಿ ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಲ್ಲಿ ಏನಿದೆ ಇಶ್ಯೂ ಒಂದು ಅನ್ನೋದು ಗೊತ್ತಾಗತ್ತೆ. ಸೊ ಆ ಒಂದು ಇಶ್ಯೂವ ಮೇರೆಗೆ ನೀವು ಕೆಲಸವನ್ನು ಮಾಡಿಕೊಂಡು ಅದನ್ನು ಸರಿಪಡಿಸ್ಕೊಳ್ಬೋದು. ಏನು ತಪ್ಪಾಗಿದೆ ಅದನ್ನು ಸರಿ ಮಾಡಿಕೊಂಡು ನೀವು ಮತ್ತೆ ದುಡ್ಡನ್ನು ಪಡ್ಕೊಳ್ಬೋದಾಗಿರುತ್ತೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂದರೆ, ಮತ್ತು ಬೆಂಗಳೂರು ನಗರದಲ್ಲಿ ಇನ್ನೂ ಕೂಡ ಬಾಕಿ ಇದ್ದಾರೆ, ಅವ್ರಿಗೂ ಕೂಡ ಕ್ಲಿಯರ್ ಆಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲಾಗಿರಲಿ, ಅದೇ ರೀತಿಯಾಗಿ ಗದಗದಲ್ಲಾಗಿರಲಿ, ಕಲಬುರಗಿಯಲ್ಲಾಗಿರಲಿ, ಕೊಪ್ಪಳದಲ್ಲಾಗಿರಲಿ, ಶಿವಮೊಗ್ಗ, ಮಂಡ್ಯ, ಅದೇ ರೀತಿಯಾಗಿ ಹಾಸನ, ವಿಜಯನಗರ, ಬೆಳಗಾವಿ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಲಿದೆ. ಹೌದು, ಇನ್ನು ಬಹಳಷ್ಟು ಫಲಾನುಭವಿಗಳು, ಬಹುತೇಕ ನೈಂಟಿ ಪರ್ಸೆಂಟ್ ಫಲಾನುಭವಿಗಳು ಬಾಕಿ ಇದ್ದಾರೆ. ಸರ್ಕಾರ ಆದಷ್ಟು ಬೇಗ ಇದನ್ನು ಜಮಾ ಮಾಡಬೇಕಾಗಿದೆ. ಎಲ್ಲ ಮಹಿಳೆಯರು ಕೂಡ ಸುಮಾರು ಎರಡು ತಿಂಗಳಿಂದ ಕಾಯ್ತಾ ಇದ್ದಾರೆ. ಇನ್ನೂ ಕೂಡ ರಾಜ್ಯ ಸರ್ಕಾರ ಕಣ್ಣು ತೆಗಿತಾ ಇಲ್ಲ ಅಂತೂ ತಪ್ಪಾಗ್ಲಿಕ್ಕಿಲ್ಲ. ಈಗ ಪ್ರತಿಭಟನೆಗಳು ನಡೆಯುವಂತಹ ಸಾಧ್ಯತೆಯೂ ಕೂಡ ಇದ್ದಾವೆ. ಯಾಕಂದ್ರೆ ಆಕ್ರೋಶವನ್ನ ಈಗಾಗಲೇ ಮಹಿಳೆಯರು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ವೇಳೆ ಪ್ರತಿಭಟನೆ ಆಗಿದ್ದೆ ಆದ್ರೆ ಮತ್ತೆ ಸರ್ಕಾರ ಬಗ್ಲೇಬೇಕು, ಮತ್ತೆ ದುಡ್ಡನ್ನು ಹಾಕಲೇಬೇಕು. ನುಡಿದಂತೆ ನಡಿಬೇಕಂದ್ರೆ ದುಡ್ಡನ್ನು ಹಾಕಬೇಕಾಗತ್ತೆ. ಸೊ ಆದಷ್ಟು ಬೇಗ ಸರ್ಕಾರ ಇದನ್ನು ಕ್ಲಿಯರ್ ಮಾಡಲಿ ಅಂತ ನಮ್ಮ ಮನವಿ ಕೂಡ ಇರುತ್ತೆ. ನೋಡಿ, ಇದ್ರ ಬಗ್ಗೆ ಎಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಇತ್ತು, ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಇಸ್ಕೊಂಡು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.